ಸಿದ್ದರಾಮಯ್ಯ ರಾಜ್ಯಪಾಲರಿಂದ ಕೇಂದ್ರ ಸರ್ಕಾರ ಟೀಕಿಸಲು ಕೆಲಸ, ಅಶ್ವಥನಾರಾಯಣ್ ಆರೋಪ. ವಿಬಿ-ಜಿರಾಮ್ಜಿ ಯೋಜನೆಯಿಂದ ಗ್ರಾಮೀಣರಿಗೆ ಅನುಕೂಲ. ವಿಕಸಿತ್ ಭಾರತ ಜಿರಾಮ್ಜಿ ಜಿಲ್ಲಾ ಸಮಾವೇಶ ಚಾಮರಾಜನಗರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯಪಾಲರಿಂದ ನನ್ನ ಸರ್ಕಾರ ಎಂದು ಹೇಳಿಸುವ ಮೂಲಕ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲು ಹೊರಟಿದ್ದಾರೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಅಶ್ವಥನಾರಾಯಣ್ ಆರೋಪಿಸಿದರು. ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ವಿಕಸಿತ ಭಾರತ ಜಿರಾಮ್ಜಿ ಜಿಲ್ಲಾ ಸಮಾವೇಶದಲ್ಲಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ವಿಶೇಷ ಜಂಟಿ ಅಧಿವೇಶನ ಕರೆದಿದ್ದಾರೆ. ವರ್ಷದ ವಿಧಾನಸಭೆ, ವಿಧಾನ ಪರಿಷತ್ ಅಧಿವೇಶನ ಪ್ರಾರಂಭವಾಗುವ ಸಂದರ್ಭದಲ್ಲಿ ರಾಜ್ಯಪಾಲರು ಜಂಟಿ ಅಧಿವೇಶನ ಕುರಿತು ಮಾತನಾಡುವುದು, ಭಾಷಣ ಮಾಡುವುದು ಒಂದು ಸಂಪ್ರದಾಯವಾಗಿ ನಡೆದುಕೊಂಡು ಬಂದಿದೆ. ಆದರೆ ಮುಖ್ಯಮಂತ್ರಿಗಳು ವಿಶೇಷ ಅಧಿವೇಶನ ಕರೆದು ವಿಶೇಷವಾಗಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹೆಸರನ್ನು ಕೇಂದ್ರ ಸರ್ಕಾರ ಬದಲಾಯಿಸಿ ಹಣವನ್ನು ಕಡಿತ ಮಾಡಿದ್ದಾರೆ, ಉದ್ಯೋಗ ಕಡಿತ ಮಾಡಿದ್ದಾರೆ. ಬಡವರ ಉದ್ಯೋಗ ಕಸಿದು ಗ್ರಾಮೀಣ ಜನರ ವಿರೋಧಿಯಾಗಿ ಎಂದು ಇದರ ಬಗ್ಗೆ ಚರ್ಚೆ ಮಾಡುತ್ತೆಂದು ಅಧಿವೇಶನ ಕರೆದಿದ್ದಾರೆ. ಅಧಿವೇಶನದಲ್ಲಿ ಒಂದು ಪದ್ಧತಿ, ಒಂದು ನಿಯಮಾವಳಿ ಇದೆ. ವಿಧಾನಸಭೆ, ವಿಧಾನ ಪರಿಷತ್ ಎರಡು ಸದಸ್ಯರು ಸಭೆಯಲ್ಲಿ ಕುಳಿತಿದ್ದಾರೆ. ರಾಜ್ಯಪಾಲರು ಭಾಷಣ ಮಾಡುತ್ತಾರೆ. ಯಾವುದೇ ಸರ್ಕಾರ ಇದ್ದರೂ ಓದಬೇಕಾದರೆ ನನ್ನ ಸರ್ಕಾರ ಎಂದು ಪ್ರಾರಂಭ ಮಾಡುತ್ತಾರೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾವುದೇ ಸರ್ಕಾರ ಇರಲಿ, ನನ್ನ ಸರ್ಕಾರದ ಅವಧಿಯಲ್ಲಿ ಇಂತಹ ಯೋಜನೆಗಳನ್ನು ತಂದಿದೆ ಎಂದು ಭಾಷಣ ಮಾಡುತ್ತಾರೆ. ಆದರೆ ರಾಷ್ಟ್ರಪತಿಗಳು ಅಂಕಿತ ಹಾಕಿರುವ ಯೋಜನೆಗಳನ್ನು ಯಾವುದೇ ಸರ್ಕಾರಗಳು ಟೀಕಿಸಿಲ್ಲ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಶೇಷ ಅಧಿವೇಶನ ಕರೆದು ರಾಜ್ಯಪಾಲರಿಂದ ನನ್ನ ಸರ್ಕಾರ ಎಂದು ಹೇಳಿಸುವ ಮೂಲಕ ಕೇಂದ್ರ ಸರ್ಕಾರವನ್ನು ಟೀಕಿಸಲು ಹೊರಟಿದ್ದಾರೆ ಎಂದು ದೂರಿದರು. ಅಧ್ಯಕ್ಷತೆ ವಹಿಸಿದ್ದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಎಸ್ ನಿರಂಜನ್ ಕುಮಾರ್ ಮಾತನಾಡಿದರು. ಸಭೆಯಲ್ಲಿ ಮಾಜಿ ಸಚಿವ ಎನ್ ಮಹೇಶ್, ಮಾಜಿ ಶಾಸಕರಾದ S Balaraju, professor K R Mallikarjunappa, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರಪ್ಪ, ಒಬಿಸಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ನೂರೊಂದು ಶೆಟ್ಟಿ, ಚೂಡಾ ಮಾಜಿ ಅಧ್ಯಕ್ಷರಾದ ಬಾಲಸುಬ್ರಹ್ಮಣ್ಯಂ, ಕುಲಗಾಣ ಶಾಂತಮೂರ್ತಿ, ಮಾಜಿ ಅಧ್ಯಕ್ಷ ಆರ್ ಸುಂದರ್, ನಗರಸಭಾ ಮಾಜಿ ಉಪಾಧ್ಯಕ್ಷೆ ಮಮತಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಡ್ನಕೂಡ ಕೂಡ ಪ್ರಕಾಶ್, ಹೊನ್ನೂರು ಮಹದೇವಸ್ವಾಮಿ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಕಾಡಹಳ್ಳಿ ಕುಮಾರ್ ಇತರರು ಭಾಗವಹಿಸಿದ್ದರು. ವರದಿ ಒಮ್ಮ ನಂಜುಂಡನಾಯಕ, prajapower T V, ಚಾಮರಾಜನಗರ.
ಗವರ್ನರ್ ಕೈಲಿ ಹೇಳಿಸ್ಲಿಕ್ಕೆ ಕೊಟ್ಟಿದೆ. ಇದೊಂದು ಕೆಟ್ಟ ಸಂಪ್ರದಾಯವನ್ನ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಬಿ ಕೆ ಹರಿಪ್ರಸಾದ್ ಆತ ಬಂದಿರತಕ್ಕಂಥ ಸಂಸ್ಕೃತಿನೇ ಒಂದು ರೀತಿ. ಇವತ್ತು ಗವರ್ನರ್ಗೆ ಅಡ್ಡ ಹಾಕೊಂಡು ಗುಂಡಾ ರೀತಿಯಲ್ಲಿ ಅವರನ್ನ ತಡೆಯಕ್ಕೆ ಹೋಗಿ ಇವತ್ತು ಬಹಳ ಅವಮಾನ ಆಗುವ ರೀತಿಯಲ್ಲಿ ನಡ್ಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಇದನ್ನ ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಖಂಡಿಸುತ್ತೆ. ನೀವು ವಿಶೇಷ ಅಧಿವೇಶನ ಕರಿಬೇಕು, ಕರಿಬಾರದು ಅಂತಲ್ಲ, ಅದಕ್ಕೆ ಪ್ರಾವಿಷನ್ ಇದೆ. ಕಾಮನ್ ಸೆಕ್ಟರ್ನಲ್ಲಿ ರೂಲಲ್ಲಿ ಹೇಳುತ್ತೆ, ತುರ್ತು ಸಂದರ್ಭದಲ್ಲಿ ಭೂಕಂಪ ಆದಾಗ, ನೆರೆ ಹಾವಳಿ ಆದಾಗ, ಮತ್ತೊಂದು.
ಏನು ಅನಾಹುತ ಆದಾಗ, ಚಂಡಮಾರುತ ಬಂದಾಗ ಅಥವಾ ಬರಗಾಲ ಪೀಡಿತ ಪ್ರದೇಶ ಅಂತ ಡಿಕ್ಲೇರ್ ಆದಂತ ಸಂದರ್ಭದಲ್ಲಿ ವಿಶೇಷ ಅಧಿವೇಶನವನ್ನು ಕರೀಬೇಕು, ತೀರ್ಮಾನಗಳನ್ನು ಮಾಡಬೇಕು. ಸರ್ವಪಕ್ಷದಲ್ಲಿ ಬಿ ಎ ಸಿ ಮೀಟಿಂಗ್ ತೀರ್ಮಾನ ಮಾಡಿ ನಿರ್ಣಯಗಳನ್ನು ಕೈ ಕೈಗೆತ್ತಿಕೊಂಡು ಅನುಕೂಲ ಮಾಡಿಕೊಡುವಂತ ನಿಟ್ಟಿನಲ್ಲಿ ವಿಶೇಷ ಅಧಿವೇಶನವನ್ನು ಕರೀತಾರೆ. ಯಾವ ನಿಟ್ಟಿನಲ್ಲಿ ಕರೆದಿದ್ದಾರೆ ವಿಶೇಷ ಅಧಿವೇಶನ? ರಾಜ್ಯದಲ್ಲಿ ಡ್ರಗ್ಸ್ ಜಾಲಗಳನ್ನ, ಮೈಸೂರಲ್ಲಿ ಡ್ರಗ್ಸ್ ಫ್ಯಾಕ್ಟರಿ, ಬೆಂಗಳೂರಲ್ಲಿ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಮಹಾರಾಷ್ಟ್ರ ಪೊಲೀಸರು ಬಂದು ಕಂಡುಹಿಡಿತಾರೆ. ಯಾವ ಮಟ್ಟಕ್ಕೆ ಆಗಿದೆ ಅಂತ ಕೇಳಿದ್ರೆ, ವರ್ಸ್ಟ್ ಎದ್ದೋಗಿ ಪೊಲೀಸ್ ಅಧಿಕಾರಿ ರಾಸಲೀಲೆಯನ್ನ ಕಚೇರಿನಲ್ಲಿ ನಡೆಸ್ತಾರೆ. ಸಿದ್ದರಾಮಯ್ಯನವರೇ, ಯಾವುದಕ್ಕೆ ನೀವು ಅಧಿವೇಶನವನ್ನು ಕರೀಬೇಕು ಸಿದ್ದರಾಮಯ್ಯನವರೇ? ಇದು ಇವತ್ತು ನಮ್ಮ ಜನತೆ ಮಧ್ಯದಲ್ಲಿ ಸತ್ಯಾಸತ್ಯತೆ ಏನು ಅನ್ನತಕ್ಕಂಥದ್ದು, ವಿಕಸಿತ ಭಾರತ್ ಗ್ರಾಮೀಣ ರೋಜ್ಗಾರ್ ಮಿಷನ್ ಯೋಜನೆ ಎಷ್ಟು ಅನುಕೂಲ ಇದೆ ಅನ್ನತಕ್ಕಂಥದ್ದನ್ನ ಈಗಾಗಲೇ ಪ್ರೊಫೆಸರ್ ಮಲ್ಲಿಕಾರ್ಜುನ ಅವರು ಬಹಳ ಪ್ರಾರಂಭವಾಗಿ ಪ್ರಾರಂಭದಿಂದ ಅವ್ರು ಮಾತಾಡಿರ್ತಕ್ಕಂಥ ಐದೇ ನಿಮಿಷ ಬಹಳ ಅಂಕಿ ಅಂಶಗಳನ್ನು ಕೊಟ್ಟಿದ್ದಾರೆ. ಸ್ನೇಹಿತರಾದ ಮಹೇಶ್ ಅವರು ಸಹ ಇದು ಹೆಂಗ ಪ್ರಾರಂಭ ಆಯಿತು ನಮಗೆಲ್ಲ ಗೊತ್ತಿರೋದು. ಅಟಲ್ಜಿಯವರ ಕಾಲದಲ್ಲಿ ಕೂಲಿಗಾಗಿ ಕಾಳು ಅಂತ ಯೋಜನೆ ಇದೆ. ಆ ಕೂಲಿಗಾಗಿ ಕಾಳು ಯೋಜನೆಗಳು ಪ್ರತಿ ಸಂದರ್ಭದಲ್ಲಿ ಬದಲಾವಣೆಯಾಗಿ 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 ಈಗ ವಿ ಬಿ ಜಿ ರಾಮ್ಜಿ ಅನ್ನತಕ್ಕಂಥದ್ದು ಆಗಿದೆ. ನನ್ನ ಜೊತೆ ಡಿಬೇಟ್ ಬಂದಿದ್ರು ನಾಗರಾಜ್ ಅವರು, ಕಾಂಗ್ರೆಸ್ ನಾಗರಾಜ್. ನೋಡಪ್ಪ, ರಾಮ ಹೆಸರು ಬಂದಿರೋದಕ್ಕೆ ನಮ್ಗೆ ವಿರೋಧ ಇಲ್ಲ, ನಾವು ರಾಮನ ಪೂಜೆ ಮಾಡೋ ಜನ, ರಾಮನ ಇಷ್ಟಪಡ್ತೀವಿ, ದಯವಿಟ್ಟು ನಾವು ರಾಮನ ವಿರೋಧಿಗಳು ಅಂತ ನೀವು ಹೇಳಿಬಿಡಿ ಅಂತ ಹೇಳ್ತಾರೆ. ಅಲ್ಲಯ್ಯ, ರಾಮನ ವಿರೋಧಿಗಳು ಅಲ್ಲ ಅಂದಿದ್ರೆ ನೀವು ರಾಮನಗರ ಇದ್ದಿದ್ದ ಹೆಸರು ತಗೊಳ್ಳೋಕೆ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ರ, ಇದಕ್ಕಿನ್ನ ದ್ರೋಹ ಇನ್ನೊಂದು ಬೇಕೇನೆ ಅಂತ ಕೇಳ್ತಾರೆ. ರಾಮನಗರದ ಹೆಸರನ್ನೇ ಕಿತ್ತಾಕು ಅಂದ್ರೆ ಎಷ್ಟು ಇವರಿಗೆ ದ್ವೇಷ ಇದೆ ಅನ್ನತಕ್ಕಂಥದ್ದು. ಪ್ರತಿ ಒಂದು ಸಹ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯ ಅಣತೆಯ ಮೇಲೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಕ್ಟ್ ಮಾಡಿದೆ. ಇವತ್ತು ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಚಳಿಗಾಲದ ಅಧಿವೇಶನದಲ್ಲಿ ತಂದಿರತಕ್ಕಂಥ ವಿಬಿಜಿ ವಿಬಿಜಿ ರಾಮ್ಜಿ ಬಿಲ್ ಅನ್ನ ಕನ್ನಡಕ್ಕೆ ನಾನು ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಅದರ ಒಂದು ಕಾಪಿಯನ್ನು ಅಧ್ಯಕ್ಷರಿಗೆ ಕಳಿಸ್ಕೊಡಿ. ನೀವೆಲ್ಲ ಆ ಕಾಪಿಯನ್ನು ತೆಗೆದುಕೊಂಡು ದಯಮಾಡಿ ಅದನ್ನು ಓದಿ ಒಂದ್ಸಲ ಪತ್ರಕರ್ತರ ಜೊತೆ ಕೂತ್ಕೊಂಡು ನೀವು ಸಂವಾದವನ್ನು ಮಾಡಿ. ಇದರಲ್ಲಿ ಎಷ್ಟೆಷ್ಟು ಅನುಕೂಲತೆಗಳಿದೆ, ಇದರಿಂದ ಏನು ಗ್ರಾಮೀಣ ಪ್ರದೇಶದ ಜನತೆಗೆ ವಿಶೇಷವಾಗಿ ಇದು ಬ್ರಿಟಿಷ್ ಅವರ ಕಾಲದಿಂದ ಪ್ರಾರಂಭ ಆಯಿತು ಅಂತ ಪ್ರೊಫೆಸರ್ ಮಲ್ಲಿಕಾರ್ಜುನ ಹೇಳೋದು. ಹೌದು, ವಿಶೇಷವಾಗಿ ಅನ್ಎಂಪ್ಲಾಯ್ಮೆಂಟ್ ಎಲ್ಲಿದೆ? ಗ್ರಾಮೀಣ ಪ್ರದೇಶ. ಗ್ರಾಮೀಣ ಪ್ರದೇಶದ ಜನ ದೇಶ ಈ ದೇಶದ ಅತಿ ಹೆಚ್ಚು ಎಪ್ಪತ್ತು ಪರ್ಸೆಂಟ್ ನಿಮಿಷ ಗಲಾಟೆ ಮಾಡ್ಬಿಡಿ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಒಂದು ವಿಶೇಷ ಅಧಿವೇಶನವನ್ನ ಕರೆದಿದ್ದಾರೆ. ಮಾನ್ಯ ಸಿದ್ದರಾಮಯ್ಯವರು ಜಂಟಿ ಅಧಿವೇಶನವನ್ನ ಕರೆದಿದ್ದಾರೆ.
ವರ್ಷದ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನ ಪ್ರಾರಂಭ ಆಗುವಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ಜಂಟಿ ಅಧಿವೇಶನವನ್ನು ಕುರಿತು ಮಾತಾಡುವಂಥದ್ದು, ಭಾಷಣ ಮಾಡ್ತಕ್ಕಂಥದ್ದು ಒಂದು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಆದ್ರೆ ಇದನ್ನು ವಿಶೇಷ ಅಧಿವೇಶನವನ್ನು ನಾವು ಕರಿತಾ ಇದ್ದೀವಿ. ವಿಶೇಷವಾಗಿ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ತೆಗೆದು ಅದರಲ್ಲಿ ಹಣವನ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಉದ್ಯೋಗವನ್ನ ಕಡಿತ ಮಾಡಿಬಿಟ್ಟಿದ್ದಾರೆ, ಬಡವರ ಉದ್ಯೋಗವನ್ನು ಕಿತ್ಕೊಳ್ತಾ ಇದೆ ಕೇಂದ್ರ ಸರ್ಕಾರ. ಇದೊಂದು ಗ್ರಾಮೀಣ ಜನತೆಯ ಉದ್ಯೋಗ ವಿರೋಧಿಯಾಗಿದೆ. ನಾವು ಇದು ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದಲ್ಲಿ ಒಪ್ಕೊಳ್ಳೋದಿಲ್ಲ. ವಿಶೇಷ ಅಧಿವೇಶನವನ್ನು ಕರೆದು ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತೇಳಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಮತ್ತು ಅಧಿವೇಶನವನ್ನು ಕರೆದಿದ್ದಾರೆ. ಅಧಿವೇಶನದಲ್ಲಿ ಒಂದು ಪದ್ಧತಿ ಇದೆ. ಯಾವುದೇ ಒಂದು ವಿಧಾನಸಭೆ, ವಿಧಾನ ಪರಿಷತ್ ಅಧಿವೇಶನ ನಡೀಬೇಕಾದ್ರೆ ಅದಕ್ಕೊಂದು ನಿಯಮಾವಳಿ ಇದೆ. ವಿಧಾನಸಭೆ ಅಧಿವೇಶನ ಕೌಮನ್ ಸೆಕ್ಟರ್ ಅಂತ ಒಂದು ನಿಯಮಾವಳಿ. ಆ ನಿಯಮಾವಳಿ ಇದ್ರೆ ಅಧಿವೇಶನ ಪ್ರಾರಂಭ ಆಗುತ್ತೆ. ಎರಡೂ ಸದನಗಳ ವಿಧಾನ ಪರಿಷತ್ತಿನ ಸದಸ್ಯರು ವಿಧಾನಸಭೆಯಲ್ಲಿ ಕೂತಿರ್ತಾರೆ. ಒಂದು ರಾಜ್ಯಪಾಲರು ಒಂದು ಭಾಷಣವನ್ನ ಮಾಡ್ತಾರೆ. ರಾಜ್ಯಪಾಲರು ಭಾಷಣ ಮಾಡ್ಬೇಕಾದ್ರೆ ಅವ್ರು ಯಾವುದೇ ಕೇಂದ್ರದಿಂದ ಅವರು ಅಂದ್ರೆ ರಾಷ್ಟ್ರಪತಿಗಳು ನಿಯುಕ್ತ ಮಾಡಿರ್ತಕ್ಕಂಥ ರಾಜ್ಯಪಾಲರು, ಇಲ್ಲಿ ಯಾವುದೇ ಸರ್ಕಾರ ಇದ್ರು ಓದಬೇಕಾದವರು ನನ್ನ ಸರ್ಕಾರ ಅಂತ ಅವ್ರು ಪ್ರಾರಂಭ ಮಾಡ್ತಾರೆ. ನನ್ನ ಸರ್ಕಾರ, ಅದು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ದಳ ಇರ್ಲಿ, ಕಮ್ಯುನಿಸ್ಟ್ ಸರ್ಕಾರ ಇರ್ಲಿ, ಗವರ್ನರ್ ಸ್ಪೀಚ್ ಪ್ರಾರಂಭ ಮಾಡ್ಬೇಕಾದ್ರೆ ನನ್ನ ಸರ್ಕಾರ ಅಂತ ಪ್ರಾರಂಭ ಮಾಡ್ತಾರೆ. ನನ್ನ ಸರ್ಕಾರದ ಅವಧಿಯಲ್ಲಿ ಇಂತಿಂತ ಯೋಜನೆಗಳನ್ನು ನಾನು ಅನುಷ್ಠಾನಕ್ಕೆ ತಂದಿದ್ದೇನೆ, ಇಂತಿಂತ ಯೋಜನೆಯಿಂದ ಇಷ್ಟು ಲಕ್ಷ ಕೋಟಿ ಹಣ ಬಿಡುಗಡೆ ಆಗಿದೆ, ಇಂಥ ಯೋಜನೆಗಳು ಜನತೆಗೆ ಉಪಯೋಗ ಆಗಿದೆ ಅನ್ನತಕ್ಕಂಥದ್ದು ಹೇಳ್ತಾರೆ. ಅದಾದ್ಮೇಲೆ ಈ ವರ್ಷದಲ್ಲಿ ಇಂತಿಂತ ಯೋಜನೆಗಳನ್ನ ನಾವು ಯೋಚನೆ ಮಾಡ್ತೀವಿ, ಇದಕ್ಕೆ ಇಷ್ಟಿಷ್ಟು ಹಣ ಬಿಡುಗಡೆ ಮಾಡ್ತೀವಿ, ಇಂಥ ಯೋಜನೆಗಳ ಅನುಷ್ಠಾನಕ್ಕೆ ತರ್ತೀವಿ ಅಂತೇಳಿ ಅವ್ರು ಓದಿಸುವಂಥದ್ದು ಒಂದು ಪರಿಪಾಠ. ಎಲ್ಲೂ ಸಹ ಕೇಂದ್ರ ಸರ್ಕಾರ ತಂದಿರ್ತಕ್ಕಂಥ ಯೋಜನೆಗಳನ್ನ, ಪಾಸಾಗಿರ್ತಕ್ಕಂಥದ್ದನ್ನ, ರಾಷ್ಟ್ರಪತಿಗಳಿಂದ ಅಂಕಿತ ಆಗಿರ್ತಕ್ಕಂಥದ್ದನ್ನ ರಾಷ್ಟ್ರವಾದ ರಾಜ್ಯಪಾಲರ ಭಾಷಣದಲ್ಲಿ ಮುದ್ರಣ ಮಾಡಿ ಅದನ್ನ ಟೀಕೆ ಮಾಡಿಸುವಂತ ಒಂದು ಪದ್ಧತಿ ಯಾವುದೇ ಒಂದು ಸರ್ಕಾರ ಮಾಡಬಾರದು, ಮಾಡ್ಕೊಂಡು ಬಂದಿಲ್ಲ. ಈಗ ಬಿಜೆಪಿ ಸರ್ಕಾರ ಹಲವಾರು ರಾಜ್ಯದಲ್ಲಿ ಆಡಳಿತದಲ್ಲಿ, ಯು ಪಿ ಎ ಸರ್ಕಾರ ಕೇಂದ್ರದಲ್ಲಿ, ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಇದ್ದಂತ ಗವರ್ನರ್ಗಳ ಕೈ